ಲಂಡನ್ಗೆ ಹೋಗ್ತಾ ಇದ್ದೀವಿ. ಪಾಸ್ಪೋರ್ಟು ವೀಸಾ ಏನು ಇಲ್ಲದೆ. ಓ, ಸರಿಯಾಗಿ ದುಡ್ಡು ಮಾಡ್ತಾರೆ ಗುರು, ಜನ ಸಾಗರ ಗುರು. ಹಾಯ್ ಹಲೋ ನಮಸ್ಕಾರ ಬಂದವರೇ, ಹೇಗಿದ್ದೀರಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರ ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. ಈಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದರೆ, ನಾನು ನಮ್ಮ ಅಕ್ಕ ಮತ್ತು ಇಬ್ಬರು ಹುಡುಗರು ಲಂಡನ್ಗೆ ಹೋಗ್ತಾ ಇದ್ದೀವಿ. ಪಾಸ್ಪೋರ್ಟು ವೀಸಾ ಏನು ಇಲ್ಲದೆ ಕೇವಲ ಗಾಡಿಗೆ ಒಂದು 100 ರೂಪಾಯಿ ಪೆಟ್ರೋಲ್ ಹಾಕ್ಸ್ಬಿಟ್ರೆ ಆರಾಮಾಗಿ ಲಂಡನ್ಗೆ ಹೋಗಿ ಸುತ್ತಾಡ್ಕೊಂಡು ಫೋಟೋಶೂಟ್ ಮಾಡ್ಕೊಂಡು ಆರಾಮಾಗಿ ಬರೋಣ ಅಂದ್ಕೊಂಡಿದ್ವಿ. ಏನೋ ಒಂದು 2 ಅವರ್ ಜರ್ನಿ ಅಷ್ಟೇ, ಹೋಗೋಕೆ ಒಂದು ಕಾಲು ಗಂಟೆ, ಇನ್ನು ಅಲ್ಲಿ ಇಲ್ಲಿ ಸುತ್ತಾಡೋಕ್ಕೆ 1.5 ಗಂಟೆ ಸಾಕು. ಆರಾಮಾಗಿ ಗಾಡಿ ಇಲ್ಲೇ ಇದೆ, ಹುಡುಗರು ಇಲ್ಲೇ ಆಟ ಆಡ್ತಾ ಇದ್ದಾರೆ. ವೇಟಿಂಗ್ is ಅಕ್ಕ. ಗಾಡಿ ಕೀ ನನ್ನ ಹತ್ರನೇ ಇದೆ. ನಾವು ಹೋಗ್ತೀವಿ, ಇಲ್ಲೇ ರೀ ನೀವು. ಏ ಇಲ್ಲೇ ರೀ, ನಾನು ಹೋಗ್ಬತ್ತೀನಿ. ಏ ಇಲ್ಲೇ ಇರಲಿ, ನಾನು ಹೋಗ್ಬತ್ತೀನಿ. ನಿಮ್ಮ ಅಮ್ಮ ಬರೋದು ಬೇಡವಲ್ಲ, ನಾವೇ ಹೋಗ್ಬಿಡೋಣ. ಆಸೆ ನೋಡೋ ಬಂದವರೇ, ಎಲ್ಲರಿಗೂ ಲಂಡನ್ಗೆ ಹೋಗ್ಬೇಕು ಅಂದ್ರೆ ತುಂಬ ಆಸೆ ಇರುತ್ತೆ. ಹಾಗೇನೆ ನನಗೂ ತುಂಬ ಆಸೆ ಇತ್ತು. ಸೊ ಅದು ಇಷ್ಟು ಬೇಗ ಈಡೇರುತ್ತೆ ಅಂತ ನಾನಂತೂ ಅಂದ್ಕೊಂಡೇ ಇರಲಿಲ್ಲ. ಅದಕ್ಕೋಸ್ಕರ ಇವತ್ತು ಫ್ಯಾಮಿಲಿ ಸಮೇತ ಲಂಡನ್ಗೆ ಹೋಗ್ತಾ ಇದ್ದೀವಿ. ಪಾಸ್ಪೋರ್ಟು ವೀಸಾ ಇಲ್ಲದೆ 2 ಅವರಲ್ಲೇ ಲಂಡನ್ ಮುಗಿಸ್ಕೊಂಡು ಮನೆಗೆ ಬರೋದು ವಾಪಸ್ಸು. ಹಾಂ, ವೀಡಿಯೋ ಮಾಡ್ತಾ ಇದ್ದೀನಿ ನೋಡ್ಗುರು. ಕೊನೆಗೂ ಲಂಡನಿಗೆ ಬಂದೇ ಬಿಟ್ಟು ನಮ್ಮ ತುಮಕೂರಲ್ಲಿ ಈಗ ಲಂಡನ್ ಓಪನ್ ಆಗಿದೆ. ಏನ್ ಕಲ್ಲರ್ ಗುರು, ಲೈಟಿಂಗ್ಸು, ಕರೆಂಟ್ ಫ್ರೀ ಅಲ್ವಾ, ಸೊ ಹಾಗಾಗಿ ಲೈಟಿಂಗಲ್ಲೇ ಜಿಗಮಗ ಜಿಗಮಗ ಅಂತ ಇದೆ. ಓಹೋ, ಏನು ಸುಮಾರು ಜನ ಇಲ್ಲ, ಮಸ್ತ್ ಜನ ಇದ್ದಾರೆ. ಪಾರ್ಕಿಂಗ್ ವ್ಯವಸ್ಥೆನೂ ಐತೆ. ಬೈಕ್ ಈ ಕಡೆ, ಕಾರ್ ಆ ಕಡೆ. ಓ, ಸರಿಯಾಗಿ ದುಡ್ಡು ಮಾಡ್ತಾರೆ ಗುರು. ಓಹೋ, ಎಲ್ಲಿರ ಎಷ್ಟಣ್ಣ? 20 rupees, 20 rupees. Exhibition bike parking 20 rupees. ಹಬ್ಬದ ಬಂದವರೇ, ಟಿಕೆಟ್ ಕೌಂಟ್ರಿಗೆ ಹೋಗಿ ಟಿಕೆಟ್ ತಗೊಂಡು ಒಬ್ರಿಗೆ 80 ರೂಪಾಯಿ, 5 ವರ್ಷ ಮೇಲಿರೋರಿಗೆ ಅವ್ರಿಗೂ ಸೇರಿ 80 ರೂಪಾಯಿ. 5 ವರ್ಷ ಚಿಕ್ಕ ಮಕ್ಳಿಗಾದರೆ ಏನಿರಲ್ಲ, ಅಂದರೆ ಚಿಕ್ಕ ಮಕ್ಕಳು ಸಹ 5 ವರ್ಷ ಮೇಲಿದ್ರೆ ಅವ್ರಿಗೂ ಟಿಕೆಟ್ ತಗೊಬೇಕು. ಜನ ಸಾಗರ ಗುರು. ಅಬ್ಬಬ್ಬಬ್ಬಬ್ಬ, ಏನು ಹೈಟ್ ಆಗೋ ಗುರು, ಅಲ್ಲ ಏನು ಹೈಟ್ ಆಗವೆ ಬಿಲ್ಡಿಂಗ್ಸು. ಅಬ್ಬಬ್ಬ.
ಬಾಂಧವರೇ, ಬೇಸಿಗೆ ಟೈಮಲ್ಲಿ ಬೇಸತ್ತ ಜನರಿಗೆ ಮೋಜು ಮಸ್ತಿ ಮಾಡಲು ಒಂದು ಬೆಸ್ಟ್ ಪ್ಲೇಸು ಈ ನಮ್ಮ Tumkur London bridge exhibition.
ಹಬ್ಬದ ಬಂದವರೇ, ಕೊನೆಗೂ ಅಂತೂ ಇಂತೂ ನಮ್ಮ ತುಮಕೂರಿನಲ್ಲಿರೋ ಹೊಸದಾಗಿ ಓಪನ್ ಆಗಿರುವ ಲಂಡನ್ ಬ್ರಿಡ್ಜ್ ಎಕ್ಸಿಬಿಷನ್ ನಲ್ಲಿ ಇವತ್ತು ನಾನು ಮತ್ತೆ ನಮ್ಮ ಅಕ್ಕ ಮತ್ತೆ ನಮ್ಮ ಹುಡುಗರು ಎಂಜಾಯ್ ಮಾಡೋಕೆ ಅಂತಾನೆ ಇವತ್ತು ತುಮಕೂರಿಗೆ ಬಂದಿದ್ದೀವಿ. ಪ್ಲೇಸ್ ಅಂತೂ ಅದ್ಭುತವಾಗಿದೆ ಗುರು. Welcome to London ರೋಡಿಗೆ. ಹಿಂಗೋದ್ರೆ ಡೌನ್ ಟೌನ್ ಅಂತೆ. ವಾವ್, ಮಸ್ತಾಗಿದೆ ಒಟ್ನಾಗಿ.
ಲಂಡನ್ನ ಪ್ರತಿರೂಪವಾಗಿರುವ ಈ ಒಂದು ಎಕ್ಸಿಬಿಷನ್ನು ತುಂಬ ಜನ ಇಷ್ಟಪಟ್ಟು ಇಲ್ಲಿಗೆ ಬರ್ತಾರೆ. ಹಾಗೆ ಈ ಒಂದು ಜಾಗದಲ್ಲೂ ಲಂಡನ್ ಥರನೇ ನಿರ್ಮಾಣವಾಗಿರುವ ಪ್ರತಿಯೊಂದು ಗೋಡೆ ಆಗಿರ್ಬೋದು, ಇಲ್ಲಿರೋಂಥ ರೋಡೇ ಆಗಿರ್ಬೋದು, ಒಂದು ಕ್ರೇಜಿ ಆಗೈತೆ. ಹಾಗೇನೆ ಈ ಒಂದು ಜಾಗದಲ್ಲಿ ಕೇವಲ ನೋಡೋದು ಮಾತ್ರ ಅಲ್ಲ, ಮನೆಗೆ ಬೇಕಾಗಿರೋ ಸಾಮಗ್ರಿಗಳನ್ನ ತಗೊಂಡು ಹೋಗ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟೇ ಆಗಿ ತಿನ್ನುವಂಥ ಐಟಮ್ಸೇ ಆಗಿರ್ಬೋದು, ಹಾಗೆ ಮನೆಗೆ ಬೇಕಾಗಿರೋ ಪ್ರತಿಯೊಂದು ಐಟಮ್ಸು ಇಲ್ಲಿ ಸಿಗುತ್ತೆ. ಅಂದರೆ ತರಕಾರಿ, ಹೂ, ಹಣ್ಣು ಬಿಟ್ಟರೆ ಇನ್ನೆಲ್ಲ ಮಿಕ್ಕಿದ್ದ ಐಟಮ್ಸು ಸಿಗುತ್ತೆ. ಬಾಂಧವರೇ, ಬೇಸಿಗೆ ಟೈಮಲ್ಲಿ ಮಕ್ಕಳಿಗೆ ಎಂಜಾಯ್ಮೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟು. ಹಾಗೆಯೇ ಒಂದು ಬೆಸ್ಟ್ ಪ್ಲೇಸು ನಮ್ಮ ತುಮಕೂರಿನಲ್ಲಿ ಓಪನ್ ಆಗಿರುವ ಈ ಒಂದು ಎಕ್ಸಿಬಿಷನ್ನು, ಅದು ನೈಟ್ ಆಗಿರೋದ್ರಿಂದ ಮಕ್ಕಳ ಜೊತೆ ಎಂಜಾಯ್ಮೆಂಟ್ ಮಾಡೋದಕ್ಕೆ ಒಂದು ಬೆಸ್ಟ್ ಪ್ಲೇಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮಕ್ಕಳ ಜೊತೆ ಮಕ್ಕಳಾಗಿ ಆಟ ಆಡೋದಂತೂ ಒಂದು ಕ್ರೇಜಿಯಾಗಿರುತ್ತೆ. ಆ ಒಂದು ನಗುವಿನ ಸಂತೋಷನೇ ಬೇರೆ. ಹಾಗೆ ಈ ಒಂದು ರ್ಯಾಟೆ ಜೊತೆ ಸುತ್ತಾಡ್ತಾ ಇದ್ದರೆ ಒಂದು ಕ್ರೇಜಿ ಅನಿಸುತ್ತೆ. ವ್ಯೂ ಅಂತೂ ಮಸ್ತಾಗಿದೆ. ಸೊ ಎಂಜಾಯ್ಮೆಂಟ್ಗಂತೂ ಕಮ್ಮಿ ಇಲ್ಲ. ಬಟ್ ಆದರೆ ಪ್ರತಿಯೊಂದು ಆಟಕ್ಕೂ 80-80 ರೂಪಾಯಿ ಕೊಡಬೇಕಾಗುತ್ತೆ. ಸೊ ಅದೇ ಬೇಜಾರಾಗೋದು. ಎನಿವೇ, ಮ್ಯಾಲಕ್ಕೆ ಹೋಗಿ ಕೆಳಗೆ ಬರ್ಬೇಕಾದ್ರೆ ಎಲ್ಲ ಬಾಯಿಗೆ ಬಂದಂಗೆ ಆಗುತ್ತೆ.
ಕ್ರೇಜಿ ಆಗೈತೆ ಗುರು, ಸಾಕಾಗೈತಿ ಈ ಒಂದು ಎಕ್ಸ್ಪೀರಿಯನ್ಸು. ಪ್ರತಿಯೊಂದು 3 ಆಟನೂ ಆಟ ಆಡ್ಕೊಂಬಂದೆ, ಸಾಕಾದಾಯ್ತು. ಒಂದಕ್ಕಿಂತ ಒಂದು ಮಸ್ತ್ ಆಗೈತೆ. ಬನ್ನಿ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿ. ಹಾಗೆ ಪ್ರಾಣದ ಮೇಲೆ ಆಸೆ ಇರೋರು ದಯವಿಟ್ಟು ಬರೋಕ್ ಹೋಗ್ಬೇಡಿ. ಈಗ ದೋಣಿ ಆಟಕ್ಕೆ ಬಂದೀನಿ, ದೋಣಿ ತೂಗ್ತಾ ಇದೆ, ಸ್ಲೋ ಮೋಷನ್ ಆಗಿ ತೂಗ್ತಾ ಇದೆ. ಆಮೇಲೆ ಜೀವ ಡಬ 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 ಅನ್ನೋದೇ ಗುರು. ಯವ್ವ, ನನ್ನ ಕೈಲಂತೂ ಆಗ್ತಾ ಇಲ್ಲ ಗುರು. ಆಪತ್ ಬಂದವರೇ, ಮಸ್ತ್ ಆಗೈತೆ, ಕ್ರೇಜಿ ಆಗೈತೆ. ಒಟ್ನಲ್ಲಿ London bridge ಎಕ್ಸಿಬಿಷನ್ ಅಂತೂ ಸಖತ್ತಾಗೈತೆ ಗುರು. ಯಪ್ಪ, ಏನೋ ಅಂದ್ಕೊಂಬಂದೆ ಫ್ಯಾಮಿಲಿ ಜೊತೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ನಾವು ಬಂದಿದ್ದು ಒಂದು 8 ಗಂಟೆ ಬಂದು, ಈಗ ಆಲೇ ಟೈಮು ಹತ್ತತ್ರ 10 ಗಂಟೆ, ಅಂದರೆ 2 ಅವರ್ ಆಟಾಡಿದ್ವಿ. ನನಗಂತೂ ಮಸ್ತ್ ಫೀಲಿಂಗ್ ಕೊಡ್ತು, ಸಾಕಾದಾಗೈತೆ. ಸೊ ಯಾರ್ಯಾರು ಈ ವಿಡಿಯೋನ ಹೊಸ್ತಾ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಸಿಗೋಣ ಮುಂದಿನ ಒಂದು ವಿಡಿಯೋ ಜೊತೆ. ಸೊ ಲಂಡನ್ ಅಂತೂ ಸಾಕತ್ತಾಗೈತೆ ಗುರು.